ಇದು ಮಾತಾಡುವ ಸಮಯ ಅಲ್ಲ. ನಾವೆಲ್ಲರೂ ಕೂಡ ಅಚೀವರ್ಸ್ಗಳ ಸಾಧನೆಗಳನ್ನು ನೋಡಿ ಕೇಳಿ ಆನಂದಿಸುವ ಸಮಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಮಗೆಲ್ಲ ಆಶೀರ್ವಚನ ಮಾಡಲಿಕ್ಕೆ ಬಂದಿರುವಂಥ ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಜಗದ್ಗುರು ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮಿಯವರ ಪಾದಕಮಲಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈಗ ತಾನೇ ನಮ್ಮ ಜೊತೆ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಪ್ರಿಯಾಂಕಾ ಉಪೇಂದ್ರರವರೇ, ವಿಶೇಷವಾಗಿ ರವಿಯವರನ್ನು ಅಭಿನಂದಿಸಲೇಬೇಕು. ರವಿ ಮತ್ತು ಅವರ ತಂಡಕ್ಕೆ ಅಭಿನಂದನೆ ಯಾಕೆ ಸಲ್ಲಿಸಬೇಕು ಅಂತ ಹೇಳಿದರೆ, ಆಡು ಮುಟ್ಟದ ಸೊಪ್ಪಿಲ್ಲ, ರವಿ ಐಡೆಂಟಿಫೈ ಮಾಡದ ಅಚೀವರ್ಸ್ ಇಲ್ಲ ಅಂತ ಹೇಳುವಂಥದ್ದು ನಾನು ಕಂಡುಕೊಂಡಂಥ ಸತ್ಯ. ಅದೇನ್ರಿ, ಗುಲ್ಬರ್ಗದಿಂದ ಹಿಡಿದು ಉಡುಪಿಯವರೆಗೆ, ಜ್ಯೋತಿಷ್ಯರಿಂದ ಹಿಡಿದು ಗುರುಗಳಿಂದ ಹಿಡಿದು ಆರೋಗ್ಯದ ಎಲ್ಲ ಅಚೀವರ್ಸಿಂದ ಹಿಡಿದು ವಿದ್ಯಾಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಂದ ಹಿಡಿದು ಸಮಾಜ ಸೇವಕರಿಂದ ಹಿಡಿದು ನಮ್ಮಂಥ ಪೊಲಿಟಿಷಿಯನ್ನಿಂದ ಹಿಡಿದು, ಏನು ಸರ್ ಇದನ್ನು ಐಡೆಂಟಿಫೈ ಮಾಡಲಿಕ್ಕೆ ರವಿಯವರೇ ಎಷ್ಟು ಸಮಯ ತಗೊಂಡಿದ್ದೀರಿ ನೀವು? ಆದ ಕಾರಣ ನನಗೆ ಅನ್ನಿಸ್ತಾ ಇರುವಂಥದ್ದು, ಈ ಅಚೀವರ್ಸ್ಗಳ ಜೊತೆ ಇಷ್ಟು ದೊಡ್ಡ ಅಚೀವರ್ಸ್ಗಳನ್ನು ಐಡೆಂಟಿಫೈ ಮಾಡಿದಂಥ ಅಚೀವರಿಗೆ ಕೂಡ ಸನ್ಮಾನ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದ್ಭುತವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಸಮಾಜದ ಆ ಏಳಿಗೆಗೆ ಎಲ್ಲ ಕಡೆಯಿಂದಲೂ ಎಲ್ಲ ರೀತಿಯಲ್ಲಿಯೂ ಒಂದು ಪ್ರೋತ್ಸಾಹ ಸಿಕ್ಕುವಂಥದ್ದು, ಅದು ಕೇವಲ ಕಲಿಯುವಂಥ ವಿದ್ಯೆಯಿಂದಲ್ಲ, ತಂದೆ ತಾಯಿಗಳು ಕೊಡುವಂಥ ಪ್ರೋತ್ಸಾಹದಿಂದಲ್ಲ, ಅದರ ಜೊತೆಯಲ್ಲಿ ಯಾವುದಾರೊಬ್ಬ ಅಚೀವರ್ಸನ್ನು ಈ ರೀತಿ ಐಡೆಂಟಿಫೈ ಮಾಡಿ ಸಮಾಜಕ್ಕೆ ತೋರಿಸಿ ಬಾಕಿಯವರಿಗೊಂದು ಪ್ರೇರಣೆ ಕೊಡುವಂಥ ಕೆಲಸ ಇದೆ ಅಲ್ಲ, ಅದು ಅದ್ಭುತವಾದಂಥ ಕೆಲಸ. ಅದಕ್ಕಾಗಿ ನಾನು ಈ ಜಿ ನಿಮ್ಮ ಕನ್ನಡ ನ್ಯೂಸನ್ನು ಅಭಿನಂದಿಸ್ತೇನೆ. ಈ ಕೆಲಸ ಇನ್ನಷ್ಟು ನಿರಂತರವಾಗಿ ನಡಿಬೇಕು. ನೂರಾರು ಸಾವಿರಾರು ಬೇರೆ ಬೇರೆ ಆಚಾರ ವಿಚಾರ, ಸಂಸ್ಕೃತಿ, ಸಂಪ್ರದಾಯ, ನಮ್ಮ ವೈವಿಧ್ಯವಾದಂಥ ನಡವಳಿಕೆ, ಇದರ ಮಧ್ಯದಲ್ಲಿಯೂ ಕೂಡ ಎಲ್ಲದಕ್ಕೂ ಸೂ ಸೂಟಾಗುವಂಥ ಒಂದೇ ಒಂದು ಕ್ಷೇತ್ರ ಅಂತ ಹೇಳಿದರೆ ಅಚೀವರ್ಸ್. ಅಚೀವ್ಮೆಂಟ್ ಮಾಡಿದವರೇ ಎಲ್ಲದಕ್ಕೂ ಒಂದು ಸೂತ್ರಧಾರರು. ಆದ ಕಾರಣ ಆ ಸೂತ್ರಧಾರರನ್ನು ಐಡೆಂಟಿಫೈ ಮಾಡಿ ಅವರಿಗೆ ಗೌರವ ಸಲ್ಲಿಸುವಂಥದ್ದು ಮತ್ತು ಅವರ ಸಾಧನೆಗಳನ್ನು ಸಮಾಜಕ್ಕೆ ತಿಳಿಸುವಂಥದ್ದು. ನಮ್ಮ ಮನೆಯಲ್ಲಿರುವಂಥ ಒಂದು ಸಣ್ಣ ಪುಟ್ಟ ಮಗು ಕೂಡ ಭವಿಷ್ಯದಲ್ಲಿ ಅದೇ ರೀತಿಯ ಒಂದು ಅಚೀವರ್ ಆಗಬೇಕು ಅಂತ ಹೇಳುವಂಥ ಆ ಒಂದು ಪ್ರೇರಣೆ ಪ್ರೇರಣೆಯನ್ನು ಕೊಡುವಂಥದ್ದು. ಅದರ ಮುಖಾಂತರ ಈ ಜೀವಿ ನ್ಯೂಸ್ನ ಮುಖಾಂತರ ಕರ್ನಾಟಕದ ಎಲ್ಲ ಜನರಿಗೂ ನಲವತ್ತಾರು ಸಾಧಕರು, ಒಂದೆರಡಲ್ಲ ಸರ್, ನನಗೆ ಆಶ್ಚರ್ಯ ಆಯಿತು. ನಾನು ಗುರುಗಳಲ್ಲಿ ಮಾತಾಡ್ತಾ ಇದ್ದೆ, ಗುರುಗಳಲ್ಲಿ ಮಾತಾಡ್ತಾ ಇದ್ದು ಮಾತಾಡ್ತಾ ಇದ್ದು ಎಲ್ಲ ಜ್ಯೋತಿಷ್ಯರು ಬಾಕಿಯವರು ಎಲ್ಲರನ್ನ ಐಡೆಂಟಿಫೈ ಮಾಡಿದ್ದಾರೆ. ಒಂದು ಗುರುಗಳನ್ನು ಅಚೀವರ್ಸ್ ಅಂತ ಐಡೆಂಟಿಫೈ ಮಾಡಲಿಲ್ವ ಅಂತ ಕೇಳಿದಾಗಲೇ ನಮ್ಮ ಗುರುಗಳನ್ನು ವೇದಿಕೆ ಕರೆದು ಅವರಿಂದ ನಮಗೆ ಅವರಿಗೊಂದು ಅವರ ಅಚೀವ್ಮೆಂಟನ್ನು ತಿಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ನಾವಿಷ್ಟೇ ಮಾಡೋಣ, ಒಳ್ಳೆ ಕೆಲಸ ಮಾಡಿದವರಿಗೆ ಗೌರವಗಳನ್ನು ಕೊಡೋಣ, ಒಳ್ಳೆ ಕೆಲಸ ಮಾಡಲಿಕ್ಕೆ ಒಂದಷ್ಟು ಪ್ರೇರಣೆಗಳನ್ನು ಕೊಡೋಣ. ಸಾಮಾಜಿಕ ಬದುಕಿನಲ್ಲಿ ಎಲ್ಲವನ್ನು ಮಾಡಲಿಕ್ಕೆ ಆಗದವರು ಎಲ್ಲವನ್ನು ಮಾಡಿದವರ ಆ ಕೆಲಸ ಕಾರ್ಯಗಳಿಗೆ ಸಂತೋಷಪಟ್ಟು ನಾವು ಕೂಡ ಸಮಾಜಕ್ಕೆ ನಮ್ಮ ಕೊಡುಗೆಗಳನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡೋಣ. ರವಿಯವರೇ, ದೇವರು ಈ ಒಂದು ನ್ಯೂಸ್ ಇವತ್ತು ಭಾರಿ ಕಾಂಪಿಟೇಟಿವ್ ವರ್ಲ್ಡಲ್ಲಿ ನೀವಿದ್ದೀರಿ, ನನಗೆ ಗೊತ್ತಿದೆ. ಎಲ್ಲ ಕ್ಷೇತ್ರದಲ್ಲಿಯೂ ಕಾಂಪಿಟೇಷನ್ ಜಾಸ್ತಿ ಆಗಿದೆ, ಟೆಕ್ನಾಲಜಿಗಳ ಅಪ್ಗ್ರೇಡೇಷನ್ ಆದ ಹಾಗೆ ಮಾಧ್ಯಮ ಕ್ಷೇತ್ರ ಅಂತೂ ಭಾರಿ ಜೋರಲ್ಲಿ. ಒಂದು ಕಾಲದಲ್ಲಿ ಕೇವಲ ಪ್ರಿಂಟ್ ಮೀಡಿಯಾ ಇದ್ದದ್ದು ಇವತ್ತು ಸೋಷಿಯಲ್ ಮೀಡಿಯಾದವರೆಗೆ ಹೋಗಿ ಎಲ್ಲವನ್ನು ಕೂಡ ಒಳ್ಳೆಯದನ್ನು ಕೆಟ್ಟದ್ದನ್ನು ಎಲ್ಲವನ್ನು ಸಮಾಜಕ್ಕೆ ತಿಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತದೆ. ಆದರೆ ಒಂದು ಮೀಡಿಯಾ ಎಲ್ಲರಿಗೂ ಕೂಡ ಅದ್ಭುತ ಕೊಡುಗೆಗಳನ್ನು ಕೊಡಬೇಕು ಅಂತ ಹೇಳಿದರೆ ನಿಜ ಸಂಗತಿಗಳನ್ನು, ಸತ್ಯ ಸಂಗತಿಗಳನ್ನು, ವಾಸ್ತವಿಕ ವಿಚಾರಗಳನ್ನು ಜನರಿಗೆ ತಿಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಾನು ಕಳೆದ ಎರಡು ವರ್ಷದಿಂದ ಜಿ ಜಿ ನ್ಯೂಸನ್ನು ನೋಡ್ತಾ ಇದ್ದೀನಿ. ವಾಸ್ತವಿಕವಾಗಿ ಚೆನ್ನಾಗಿದ್ದಾರೆ ಅವರು. ಯಾವತ್ತೂ ಕೂಡ ಅವರೇ ಅರ್ಜಿದಾರರು, ಅವರೇ ಪ್ರತಿವಾದಿ, ಅವರೇ ಎರಡು ಕಡೆ ವಕೀಲರು, ಅವರೇ ಜಡ್ಜು, ಅವರೇ ರಿವ್ಯೂ ಪಿಟಿಷನ್ ಮಾಡುವಂಥದ್ದನ್ನು ಜಿ ನ್ಯೂಸ್ನವರು ಯಾವತ್ತೂ ಮಾಡಲಿಲ್ಲ ಅಂತ ಹೇಳುವಂಥದ್ದು ನಾನು ತಿಳ್ಕೊಂಡಂಥ ಸತ್ಯ ಸಂಗತಿಗಳು. ಟಿ ಆರ್ ಪಿಗೋಸ್ಕರ ಏನೆಲ್ಲ ವ್ಯವಸ್ಥೆಗಳು ನಡೀತಾ ಇದ್ದಾವೆ ಅಂತ ಹೇಳುವಂಥ ಇಂಥ ಒಂದು ಆ ಸವಾಲಿನ ಕ್ಷೇತ್ರದಲ್ಲಿ ಕೂಡ ಜಿ ನ್ಯೂಸ್ ತನ್ನದೇ ಆದಂಥ ಎಲ್ಲ ಕುಟುಂಬದವರಿಗೆ, ಎಲ್ಲ ವ್ಯಕ್ತಿಗಳಿಗೆ, ಸಮಾಜಕ್ಕೆ ಎಲ್ಲವನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದೆ. ನಿಮಗೆ ದೇವರು ಇನ್ನೂ ಹೆಚ್ಚು ಶಕ್ತಿಯನ್ನು ಕೊಡಲಿ. ಇವತ್ತು ಯಾರೆಲ್ಲ ಸಾಧಕರಿದ್ದೀರಾ, ನಿಮ್ಮ ಸಾಧನೆಗಳು ನಮಗೆಲ್ಲರಿಗೂ ಪ್ರೇರಣೆಗಳಾಗಲಿ ಅಂತ ಹೇಳುವಂಥ ಆ ಮಾತಿನೊಂದಿಗೆ ತಮಗೆಲ್ಲ ಶುಭ ಹಾರೈಸಿ ತಲೆ ತಗ್ಗಿಸಿ ಒನ್ಸ್ ನನ್ನ ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.